ಆಗ್ತಾ ಇದೆ. ನಮ್ಮ ತುಮಕೂರು, ಬೆಂಗಳೂರು ರೂರಲ್ಲು, ಮಂಡ್ಯ, ರಾಮನಗರ ಇಷ್ಟು ಆಗಲೇ ನೀರಿಗೆ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ, ಕುಡಿಯೋ ನೀರಿಗೆ. ಈಗ ನೆಕ್ಸ್ಟು ಎತ್ತಿನೊಳೆದು ನೀರು ಈಚೆ ತೆಗೆದಿದ್ದೀವಿ. ಮಧ್ಯ ತುಮಕೂರು ಜಿಲ್ಲೆಯವರು ಮತ್ತು ಹಾಸನ ಜಿಲ್ಲೆಯವರು ಜಮೀನನ್ನು ಐಡೆಂಟಿಫೈ ಮಾಡಿದ್ದಾರೆ, ಫಾರೆಸ್ಟ್ ಜಮೀನನ್ನು. ಅದನ್ನು ಅಪ್ಲೋಡ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು ಕೆಲಸ ಮಾಡೋಕ್ಕೆ. ಚೀಫ್ ಮಿನಿಸ್ಟ್ರು ಕೂಡ ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ ಅಂತೇಳಿ ಅಶ್ಯೂರ್ಮೆಂಟ್ ಕೊಟ್ಟಿದ್ದಾರೆ. ಫಾರೆಸ್ಟ್ ಮಿನಿಸ್ಟ್ರಿಗೂ ನಾವು ಹೇಳಿದ್ದೀವಿ, ಈಗ ಅಲ್ಲಿ ಕೆಲಸ ಮಾಡಬೇಕು, ಏನಾದ್ರು ಮಾಡಿ ನೆಕ್ಸ್ಟ್ ಇಯರ್ ಒಳಗಡೆ ತುಮಕೂರಿಗೆ ನೀರು ಬಿಡಬೇಕು. ಈ ಮಧ್ಯದಲ್ಲಿ ಬಿಳಗುಂಡ್ಲದು ಸ್ವಲ್ಪ ಬಿ ಜೆ ಪಿ ಗೌರ್ಮೆಂಟು ಪ್ಲ್ಯಾನ್ನ ಚೇಂಜ್ ಮಾಡಿದ್ದಾರೆ.
ಬೈರುಗುಂಡು.
ಬ ಇದು ಬೈರ್ಗುಂಡ್ಲದು ಪ್ಲ್ಯಾನ್ನ ಚೇಂಜ್ ಮಾಡಿದ್ದಾರೆ. ಒರಿಜಿನಲ್ ಪ್ಲ್ಯಾನು ಚೇಂಜ್ ಆಗಿದೆ. ಸೊ ಅದಕ್ಕೆ ನಾನು ಸ್ಪಾಟ್ ವಿಸಿಟ್ ಮಾಡಬೇಕು. ಸ್ಪಾಟ್ ವಿಸಿಟ್ ಮಾಡಬೇಕಾದ್ರೆ ಈ ತುಮಕೂರಿಗೆ ಭಾಳ ಅದು ಅವಶ್ಯಕತೆ ಇದೆ. ನಮ್ಮ ದೊಡ್ಡಬಳ್ಳಾಪುರನೂ ಒಂದಷ್ಟು ಏರಿಯಾ ಸೇರಿದೆ. ರೇಟ್ ವಿಚಾರದಲ್ಲಿ ಇಬ್ರಿಗೂ ಗಲಾಟೆ ಇದೆ. ನಮಗೆ ಇಬ್ರಿಗೂ ಒಂದೇ ರೇಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಒಂದೇ ಮಧ್ಯ ಬಾರ್ಡ್ರು, ಈ ರೋಡ್ ಭಾಗ ಮಾಡ್ದಂಗೆ ತುಮಕೂರನ್ನ ದೊಡ್ಡಬಳ್ಳಾಪುರನ ಎರಡನ್ನೂ ಭಾಗ ಮಾಡ್ದಂಗೆ. ಸೊ ಅದಕ್ಕೆ ನಾನು ಪರಮೇಶ್ವರ್ ಅವರು ಎತ್ತಿನೊಳೆಯಿಂದ ಬಿಳಗುಂಡ್ಲವರೆಗೂ ಒಂದು ಏರಿಯಲ್ ವಿಸಿಟ್ ಮಾಡಿ ಎಲ್ಲೆಲ್ಲಿ ಏನೇನು ಹಿಕಪ್ಸ್ ಇದೆ ಅಂತೇಳಿ ಸದ್ಯಕ್ಕೆ ಹೀಗೆ ಮಾಡಬೇಕು, ಇನ್ನೊಂದು ನಾಲ್ಕೈದು ದಿನದಲ್ಲಿ ಅಂತ ಮಾಡ್ದು. ಅದಕ್ಕೆ ಅಲ್ಟಿಮೇಟ್ಲಿ ದಸರಾ ಮುಗಿದ ಮೇಲೆ ಆ ಕಾರ್ಯಕ್ರಮನ ವಿಸಿಟ್ ಮಾಡೋಂಥ ಕಾರ್ಯಕ್ರಮನ ಇಟ್ಕೊಳ್ತೇವೆ. ಸ್ಪಾಟ್ಗೆ ಹೋಗಬೇಕು, ಎಲ್ಲರಿಗೂ ತಿಳಿಸ್ಬೇಕು. ಈ ಮಧ್ಯ ಲಿಂಕ್ ಕೆನಾಲ್ ಬೇರೆ ಅದೊಂದು ಕಮಿಟಿ ಫಾರ್ಮೇಷನ್ ಆಗಿದೆ, ಅವರು ರಿಪೋರ್ಟು ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ಪಾಲ್ಗೊಳ್ಬೇಕು. ಸೊ ನಮ್ಮ ಪ್ರಯಾರಿಟಿ ಏನು, ನಮ್ಮ ಸರ್ಕಾರದ ಏನಿದೆ, ಈ ಕುಡಿಯೋ ನೀರಿನ ವಿಚಾರ ಏನಿದೆ, ಈ ಎತ್ತಿನಹೊಳೆ ಪ್ರಾಜೆಕ್ಟ್ನ ಏನು ನಾವು ಮಾತು ಕೊಟ್ಟಿದ್ದೀವಿ, ಆ ಮಾತನ್ನು ಉಳಿಸ್ಲಿಕ್ಕೆ ಪ್ಲಾನ್ ಆಫ್ ಆ್ಯಕ್ಷನ್ ತಯಾರು ಮಾಡ್ತಾಯಿದ್ದೀವಿ.
ರಾಜಕೀಯವಾಗಿ ಏನಾದರೂ ಚರ್ಚೆಗಳಾಯ್ತಾ ಸರ್?
ನಿಮಗೆ ರಾಜಕೀಯ ಬಿಟ್ಟರೆ ಬೇರೆ ಏನಿಲ್ವೇನ್ರಿ? ನಾವು ರಾಜ್ಯ ಜನತೆ ನಮಗೇನು ಒಂದು ವಿಶ್ವಾಸ ಇಟ್ಟು ಅಧಿಕಾರ ಕೊಟ್ಟಿದ್ದಾರೆ. ನಾವು ಅಧಿಕಾರ ಕೊಟ್ಟಿರೋ ಅಧಿಕಾರನ ನಾವು ಜನರಿಗೆ ಮುಟ್ಟಿಸ್ಬೇಕಲ್ಲಪ್ಪ, ಕೊಟ್ಟ ಮಾತನ್ನು ಉಳಿಸ್ಕೋಬೇಕಲ್ಲ. ರಾಜಕೀಯ ದಿನ ಮಾಡ್ತಾನೆ ಇರ್ತೀವಿ, ದಿನ ರಾಜಕಾರಣ. ಅಭಿವೃದ್ಧಿ ಇದ್ರೆ ತಾನೇ ರಾಜಕಾರಣ. ನಾನು ಜನಕ್ಕೆ ಏನಾದ್ರು ಹೇಳ್ಕೊಳ್ಬೇಕಾದ್ರೆ ನಾವು ಏನು ಸಾಧನೆ ನಮಗೆ ಮಾತು, ಈಗ ನಾವು ಐದು ಗ್ಯಾರಂಟಿ ಹೇಳಿದ್ದು, ಐದು ಗ್ಯಾರಂಟಿ ಮಾಡಿದ್ದೀವಿ. ಈ ಎತ್ತಿನೊಳೆ ಹೇಳಿದ್ದು ಅದನ್ನು ಈಗ ಮಾಡಬೇಕು. ನಾವು ಇನ್ನು ಮ್ಯಾನಿಫೆಸ್ಟೋಲ್ಲಿ ನಮ್ಮ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಮ್ಯಾನಿಫೆಸ್ಟೋ ಮಾಡಿದ್ದು, ನಾನೇ ಅಧ್ಯಕ್ಷರಾಗಿರ್ಬೋದು, ಅದೆಲ್ಲ ಇಂಪ್ಲಿಮೆಂಟೇಷನ್ ಮಾಡಬೇಕಲ್ಲ, ಒಂದೊಂದೇ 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 ಮಾಡಬೇಕಲ್ಲ. ಮೀಟ್ರು ಟೈಮ್ ಓಡ್ತಾ ಇರ್ತದೆ, ಹಗಲು ರಾತ್ರಿ, ರಾತ್ರಿ ಹಗಲಿಗೆ ಇದಕ್ಕೆ ವಾಚ್ಗೆ ಸ್ಟಾಪೇ ಇಲ್ಲ, ಹೋಗ್ತಾ ಇರ್ತದಲ್ಲ.
ಅಲ್ಲ ಸರ್, ಇಬ್ರು ಒಟ್ಟಿಗೆ ಸೇರಿದ್ರಲ್ಲ,
ಭವಿಷ್ಯದ ನಾಯಕತ್ವದ ದೃಷ್ಟಿಯಿಂದ ಪರಸ್ಪರ
ಒಪ್ಪಂದ ಏನಾದ್ರು?
ಅದಕ್ಕೆ ಸ್ವಲ್ಪ ಅನುಮಾನಗಳಿದೆ ಸರ್.
ಯಾರ
ಇಬ್ರು ಒಟ್ಟಿಗೆ ಸೇರಿದ್ರಿ, ಅದಕ್ಕೋಸ್ಕರ ಸರ್ ಕೇಳ್ತಾ ಇರೋದು.
ಇಬ್ರೇನು ನೂರ ಮೂವತ್ತಾರು ಜನ ಒಟ್ಟಿಗಿದ್ದೀವಿ.
ಅಲ್ಲ, ಅಧಿಕಾರಿಗಳು ಯಾರು ಇರ್ಲಿಲ್ವಲ್ಲ ಸರ್, ಅದಕ್ಕೆ ಏನೋ ಬೇರೆ ಚರ್ಚೆ ಆಗಿದೆ ಅಂತ.
ಯಾವ ಅಧಿಕಾರಿ ಆಗ್ಬೇಕು ನಮಗೆ? ಯಾವ ಅಧಿಕಾರಿನೂ ಬೇಡ,
ಅಲ್ಲ, ಭವಿಷ್ಯದ ದೃಷ್ಟಿಯಿಂದ ಏನೋ ಪರಸ್ಪರ ಒಪ್ಪಂದ ಏನಾದ್ರು?
ಭವಿಷ್ಯದ ದೃಷ್ಟಿಯಿಂದ ಇಬ್ರು ಮಾಡ್ಕೊಂಡಿದ್ದೀರಿ ಅಂತ.
ಯಾವ ಅಧಿಕಾರದ ಇದು ಇಲ್ಲ, ಏನು ಇಲ್ಲ. ನೂರ ಮೂವತ್ತಾರು ಜನ ಒಗ್ಗಟ್ಟಾಗಿದ್ದೀವಿ, ಆಯ್ತಾ? ಒಬ್ಬ ನಾಯಕ ಅಂತ ಅಂದಮೇಲೆ ನಾಯಕಂಗೆ ಯಾವ ಅಧಿಕಾರಿನೂ ಬೇಕಾಗಿಲ್ಲ. ಅಲ್ಟಿಮೇಟ್ಲಿ ನಾವು ಆಲೋಚನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಅಭಿಪ್ರಾಯ ಕೇಳ್ತೀವಿ. ಒಬ್ಬ ಮಾತಾಡೋನು ಒಬ್ಬನೇ, ಡಿಸಿಷನ್ ಕೊಡೋನು ಒಬ್ಬನೇ.